ಗೌರಿಬಿದನೂರು ನಗರಸಭೆ ಚುನಾವಣೆಯಲ್ಲಿ ಕೆಎಚ್‌ಪಿ ಬಣದ ಸದಸ್ಯ ಲಕ್ಷ್ಮೀನಾರಾಯಣಪ್ಪ ಕಾಂಗ್ರೆಸ್ ಪಕ್ಷದ ವತಿಯಿಂದ ಸುಬ್ಬರಾಜು ಉಪಾಧ್ಯಕ್ಷ ಸ್ಥಾನಕ್ಕೆ, ಫರೀದ್ ಹಾಗೂ ವಿ ಅಮರನಾಥ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದರು. ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ಸದಸ್ಯರಿದ್ದು, ಲಕ್ಷ್ಮೀನಾರಾಯಣಪ್ಪ ಹದಿನೇಳು ಮತಗಳನ್ನು ಪಡೆಯುವ ಮೂಲಕ ಅಧ್ಯಕ್ಷ ಸ್ಥಾನದ ಚುಕ್ಕಾಣಿ ಹಿಡಿದಿದ್ದು, ಕಾಂಗ್ರೆಸ್ ಪಕ್ಷದ ಸದಸ್ಯ ಸುಬ್ಬರಾಜು ಹದಿಮೂರು ಮತಗಳನ್ನು ಪಡೆಯುವ ಮೂಲಕ ಪರಾಭವಗೊಂಡಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಫರೀದ್ ಹದಿನೇಳು ಮತಗಳನ್ನು ಪಡೆಯುವ ಮೂಲಕ ಜಯ ಗಳಿಸಿದ್ದು, ವಿ ಅಮರನಾಥ ಹದಿಮೂರು ಮತಗಳನ್ನು ಪಡೆದು ಪರಾಭವಗೊಂಡಿದ್ದಾರೆ. ಗೌರಿಬಿದನೂರು ನಗರಸಭೆಯಲ್ಲಿ ಒಟ್ಟು ಮೂವತ್ತೊಂದು ಸದಸ್ಯರಿದ್ದು, ಕಾಂಗ್ರೆಸ್ ಹದಿನೈದು, ಜೆಡಿಎಸ್ ಆರು, ಬಿಜೆಪಿ ಮೂರು, ಉಳಿದಂತೆ ಏಳು ಮಂದಿ ಪಕ್ಷೇತರರು ಸದಸ್ಯರಿದ್ದು, ಇವರಲ್ಲಿ ಬಿಜೆಪಿ ಬೆಂಬಲಿತ ಸದಸ್ಯೆ ಪುಣ್ಯವತಿ ಜಯಣ್ಣ ಮತ್ತು ಜೆಡಿಎಸ್ ಪಕ್ಷದ ಸದಸ್ಯೆ ಸುಬ್ಬಮ್ಮ ಗೈರಾಗಿದ್ದರು. ಮೂವತ್ತೊಂದು ಸದಸ್ಯರ ಪೈಕಿ ಇಪ್ಪತ್ತೊಂಬತ್ತು ಮಂದಿ ಸದಸ್ಯರು ಮಾತ್ರ ಹಾಜರಿದ್ದರು. ನಗರಸಭೆಯ ಚುನಾವಣೆಯಲ್ಲಿ ಮಾಜಿ ಸಚಿವ ಎನ್ಎಚ್ ಶಿವಶಂಕರ್ ರೆಡ್ಡಿಯವರು ವಿಧಾನಸಭೆ ಚುನಾವಣೆ ನಂತರ ಈಗಲೂ ಮತ್ತೊಮ್ಮೆ ಸೋಲನ್ನ ಅನುಭವಿಸುವ ಮೂಲಕ ನಿರಾಶೆಗೊಂಡಿದ್ದಾರೆ. ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ನೂತನ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ ಹಾಗೂ ಉಪಾಧ್ಯಕ್ಷ ಫರೀದ್ ರವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಪುಟ್ಟಸ್ವಾಮಿಗೌಡ, ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಾಹ್ಯ ಬೆಂಬಲ ನೀಡಿದ್ದೇನೆ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿಲ್ಲ. ನಮ್ಮ ಕೆಎಚ್‌ಪಿ ಬಣಕ್ಕೆ ಪ್ರತ್ಯೇಕವಾಗಿ ಅಸ್ತಿತ್ವ ಉಳಿಸಿಕೊಂಡಿದ್ದೇವೆ ಎಂದು ಹೇಳಿದರು.
ಈಗ ನಾನು ಕಾಂಗ್ರೆಸ್ಗೆ ಬಾಹ್ಯ ಬೆಂಬಲ ಕೊಟ್ಟಿದ್ದೀನಿ ನಿಜ, ಆದರೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಲ್ಲ. ನಂದು ಕೆ ಎಚ್ ಪಿ ಬಣ ಅಂತ ಏನು ನಮ್ಮ ಒಂದು ಕ್ಷೇತ್ರದಲ್ಲಿ ಕ್ಷೇತ್ರದ ಮತದಾರರಲ್ಲಿ ಒಂದೇನು ಹೆಸರಿದೆಯೋ ಅದೇ ಒಂದು ಬಣದ ಹೆಸರಿನಲ್ಲೇ ಕೂಡ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಿದ್ದೀವಿ. ನಮ್ಮ ಬಣ ಕೆ ಎಚ್ ಪಿ ಅನ್ನೋ ಒಂದು ಇಂಡಿಪೆಂಡೆಂಟ್ ಏನಿದೆ ಅದು ಪ್ರತ್ಯೇಕವಾಗಿ ಅಸ್ತಿತ್ವವಾಗಿ ಉಳ್ಕೊಂಡಿದೆ. ಆದರೆ ನಾವು ಬಾಹ್ಯ ಬೆಂಬಲ ಕೊಡೋದೇ ಬೇರೆ, ಚುನಾವಣೆ ಸ್ಪರ್ಧೆ ಮಾಡೋದೇ ಬೇರೆ.
ನೂತನ ಅಧ್ಯಕ್ಷ ಲಕ್ಷ್ಮೀನಾರಾಯಣಪ್ಪ ಮಾತನಾಡಿ, ನಗರದ ಮೂವತ್ತೊಂದು ವಾರ್ಡುಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗುವುದು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಕಡು ಬಡವರಿಗೂ ಸಹ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ತಲುಪಿಸಬೇಕೆಂಬ ಉದ್ದೇಶದಿಂದ ಸಿಬ್ಬಂದಿ ನೌಕರರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಲಾಗುವುದು. ನಗರಸಭೆಯ ಅಭಿವೃದ್ಧಿಯೇ ನನ್ನ ಗುರಿ ಎಂದರು.
ನಾನು ಇವತ್ತು ಗೆದ್ದಿರೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಅದಕ್ಕೆ ಕಾರಣ ಏನಂದರೆ, ನಮ್ಮ ಕೆ ಎಚ್ ಪಿ ಬಣದಿಂದ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thanks. ನಮ್ಮ ಸಾಹೇಬರಿಂದ ನನಗೆ ಈ ಲೆವೆಲ್ ತಂದಿದ್ದೀನಿ. ಅವ್ರ ಜೀವನದಲ್ಲಿ ಮರೆಯಲ್ಲ. ಅವ್ರು ಹೇಳ್ಕೊಂಡು ಹೇಳೋ ಕೆಲಸ ಎಲ್ಲ ನಾನು ಮಾಡಿಕೊಂಡು ಒಳ್ಳೆಯ ಕೆಲಸ ಹೆಸರು ತಂದು ಒಳ್ಳೆಯ ಅಭಿವೃದ್ಧಿ ಮಾಡಿಕೊಂಡು ನಾನು ಬರ್ತೀನಿ.
ಈ ಸಂದರ್ಭದಲ್ಲಿ ಕಸಾಬಾ ಸೊಸೈಟಿ ಅಧ್ಯಕ್ಷ ನರಸಿಂಹಮೂರ್ತಿ, ಸದಸ್ಯರಾದ ಪದ್ಮಾವತಮ್ಮ, ಗೋಪಾಲ, ಗಿರಿ, ಅಶ್ವಥಮ್ಮ, ಮುಖಂಡರಾದ ಆರ್ ಅಶೋಕ್ ಕುಮಾರ್, ನಂಜುಂಡಪ್ಪ, ಗೋಪಾಲ, ಅಲ್ತಾಫ್, ನಾಗಾರ್ಜುನ, ಅಬ್ದುಲ್ಲಾ, ಕೆಎಚ್‌ಪಿ ಕಾರ್ಯದರ್ಶಿ ಶ್ರೀನಿವಾಸಗೌಡ ಹಾಜರಿದ್ದರು. Pradeep, E news TV, Gauribidanur.